ಬೆಂಗಳೂರಿನಲ್ಲಿ ಶತಕ ಬಾರಿಸಿದೆ ಕೊರೋನಾ ಪ್ರಕರಣ. ಹೀಗಾಗಿ ಹೈವೋಲ್ಟೇಜ್ ಮೀಟಿಂಗ್ ನಡೆಯಲಿದೆ. ಬಿಬಿಎಂಪಿ ಅಧಿಕಾರಿಗಳು ಖಾಸಗಿ ಆಸ್ಪತ್ರೆಯವರ ಜೊತೆ ನಡೆಸುವಂತಹ ಮೀಟಿಂಗ್ ಇದು. ಯಾಕಂತ ಹೇಳಿದ್ರೆ ಮುಂದಾಗುವಂತಹ ಅನಾಹುತವನ್ನು ತಪ್ಪಿಸಬೇಕು ಅನ್ನುವಂತಹ ಸದುದ್ದೇಶದಿಂದ ಈ ರೀತಿಯ ಒಂದಷ್ಟು ಮೀಟಿಂಗ್ಗಳನ್ನು ಮಾಡಿ ಹೇಗೆ ಕಾರ್ಯೋನ್ಮುಖವಾಗಬೇಕು ಅನ್ನುವಂಥ ಚರ್ಚೆ ನಡೆಯುತ್ತೆ. ಖಾಸಗಿ ಆಸ್ಪತ್ರೆಯ ಜೊತೆ ಬಿಬಿಎಂಪಿ ಅಧಿಕಾರಿಗಳು ಸಭೆಯನ್ನ ನಡೆಸ್ತಾರೆ. ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಈ ಸಭೆ ನಡೆಯುತ್ತೆ. ಕೋವಿಡ್ ಮುಂಜಾಗ್ರತೆ, ಬೆಡ್ ವ್ಯವಸ್ಥೆಯ ಬಗ್ಗೆ ಈ ಒಂದು ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ತಾರೆ. ಬಹಳ ಮುಖ್ಯವಾಗಿ ಕಳೆದ ಬಾರಿ ಕೋವಿಡ್ ಅಲೆ ಅಂದಾಗ ಕೊರೋನಾ ಅಲೆಯ ಸಂದರ್ಭದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಇಡೀ ವಿಶ್ವ ಎದುರಿಸಿದೆ. ವಿಶೇಷವಾಗಿ ಬೆಂಗಳೂರು ವ್ಯಾಪ್ತಿ ಅಂತ ನೋಡೋದಾದ್ರೆ ಆಕ್ಸಿಜನ್ನ ಸಮಸ್ಯೆ ಅನ್ನೋದು ಎದುರಾಗಿತ್ತು, ಬೆಡ್ಗಳ ಅವ್ಯವಸ್ಥೆ, ಯಾಕಂದ್ರೆ ಸೂಕ್ತ ಸಮಯಕ್ಕೆ ಸರಿಯಾದಂತಹ ಬೆಡ್ ವ್ಯವಸ್ಥೆ ಅನ್ನೋದು ಆಗಿರಲಿಲ್ಲ. ಹೀಗೆ ಹಲವಾರು ಸಮಸ್ಯೆಗಳಿರ್ತವೆ. ಇಂಥ ಸಮಸ್ಯೆಗಳನ್ನು ಪರಿಹರಿಸಬೇಕು ಅನ್ನೋದೇ ಆದರೆ ಖಾಸಗಿ ಆಸ್ಪತ್ರೆಯ ಜೊತೆ ಒಂದಷ್ಟು ಚರ್ಚೆಯನ್ನು ಮಾಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಈಗ ಸಿದ್ಧರಿದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ನಡೆಯುವಂತಹ ಸಭೆ ಇದು. ಕೊರೋನಾ ಮುಂಜಾಗ್ರತೆ ಹಾಗೇನೆ ಹಾಸಿಗೆಯ ವ್ಯವಸ್ಥೆಯ ಕುರಿತಂತೆ ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡಲಿದ್ದಾರೆ. ಸಭೆಯಲ್ಲಿ ಕೊರೋನಾ ಮುಂಜಾಗ್ರತೆಗೆ ಆಸ್ಪತ್ರೆಯಲ್ಲಿ ಏನೆಲ್ಲ ಇರಬೇಕು ಅನ್ನೋದರ ಕುರಿತಂತೆ ಪ್ರಮುಖವಾಗಿ ಚರ್ಚೆಯನ್ನ ಮಾಡ್ತಾರೆ. ಇನ್ನು ಯಾವುದೇ ರೀತಿಯ ಅಲಭ್ಯತೆ ಅನ್ನೋದು ಉಂಟಾಗಬಾರ್ದು. ಈಗ ಆಮ್ಲಜನಕ ಇರ್ಬೋದು, ವೆಂಟಿಲೇಷನ್ ಇರ್ಬೋದು, ಹಾಸಿಗೆಯ ವ್ಯವಸ್ಥೆ ಇರ್ಬೋದು, ಇಲ್ಲಿ ಕೊರತೆ ಅನ್ನೋದಾಗಬಾರ್ದು. ಆ ನಿಟ್ಟಿನಲ್ಲಿ ಖಾಸಗಿ ಆಸ್ಪತ್ರೆಗಳ ಜೊತೆ ಮಾತುಕತೆಯನ್ನು ನಡೆಸೋದ್ರಿಂದಾಗಿ 3 ತಿಂಗಳಿಗೆ ಆಗುವಷ್ಟು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳೋದಕ್ಕೆ ಏನೆಲ್ಲ ಕ್ರಮ ತಗೊಳ್ಬೇಕು, ಆ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆ ಇವತ್ತಿನ ಸಭೆಯಲ್ಲಾಗುತ್ತೆ. ಹಾಗಾಗಿ ನಾವು 2019, 20, 21 ಅಂದಾಗ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಿದ್ದೀವಿ. 19ರಲ್ಲಂತೂ ವಿಷಯನೇ ಗೊತ್ತಿರಲಿಲ್ಲ, ಏನಿದು ಕೋವಿಡ್ ಅಂತ ಹೇಳಿ, ಅದರಿಂದ ಆಗುವಂಥ ಅಪಾಯದ ಪ್ರಮಾಣ ಗೊತ್ತಿರಲಿಲ್ಲ. ನಿರಂತರವಾಗಿ ಸಾವು ಸಂಭವಿಸಿದಾಗ ಆತಂಕ ಅನ್ನೋದು ಹೆಚ್ಚಾಯಿತು. ಆ ನಂತರ ನಿಧಾನಕ್ಕೆ 2020ರಲ್ಲಿ ಈ ಪರಿಸ್ಥಿತಿಯನ್ನು ನಿಭಾಯಿಸೋದು ಹೇಗೆ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಾಗೃತಿ ಮೂಡ್ತಾ ಹೋಯಿತು. ಬಟ್ ಅಲ್ಲಿ ಆದಂತಹ ಬಹುದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಆಕ್ಸಿಜನ್, ವೆಂಟಿಲೇಟರ್, ಬೆಡ್ ಇದು ಸೂಕ್ತ ಸಮಯಕ್ಕೆ ಸಿಕ್ಕಲಿಲ್ಲ. ಯಾಕಂತ ಹೇಳಿದ್ರೆ ಕೆಲವರು ಉಸಿರಾಟದ ಸಮಸ್ಯೆಯಿಂದ, ಲಂಗ್ಸ್ ಸಮಸ್ಯೆಯಿಂದ ಕೋವಿಡ್ ಅಟ್ಯಾಕ್ ಆದಾಗ ಬಹಳಷ್ಟು ತೀವ್ರಗತಿಯಲ್ಲಿ, ಜೊತೆಗೆ ಭಯ, ಸಾವಿನ ಭಯ, ಯಾಕಂತ ಹೇಳಿದ್ರೆ ಅದೊಂದು ಫೋಬಿಯಾ ರೀತಿ ಎಲ್ಲ ಕಡೆ ಹಬ್ಬಿತ್ತು. ಹಾಗಾಗಿ ಇಂಥ ಸಂದರ್ಭದಲ್ಲಿ ಬೆಡ್, ಆಕ್ಸಿಜನ್, ವೆಂಟಿಲೇಟರ್ನ ವ್ಯವಸ್ಥೆ ಆಗಿರಲಿಲ್ಲ. ಹಾಗಾಗಿ ಈಗ ಆ ರೀತಿ ಆಗಬಾರ್ದು ಅನ್ನೋದಾದರೆ ಏನು ಕ್ರಮ ತಗೊಳ್ಬೇಕು, ಅದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಸಭೆಯಲ್ಲಿ ಪ್ರಮುಖವಾಗಿ ಇವೇ ವಿಚಾರವನ್ನು ಚರ್ಚೆ ಮಾಡ್ತಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಈಗಷ್ಟೇ ನಾ ಹೇಳ್ತಾ ಇದ್ದೆ, 2019, 20, 21 ಅಂದಾಗ ಬಹಳಷ್ಟು ಸಮಸ್ಯೆಗಳು, ವಿಶೇಷವಾಗಿ ಬೆಡ್, ಆಕ್ಸಿಜನ್, ವೆಂಟಿಲೇಟರ್ ಇದರಲ್ಲಿ ಸಮಸ್ಯೆಗಳು ಉಂಟಾಗಿತ್ತು. ಇವಾಗ 100 ದಾಟ್ಬಿಟ್ಟಿದೆ ಕೊರೋನಾ ಕೇಸ್ಗಳು. ಹಾಗಾಗಿ ಯಾವತ್ತೂ ಕೂಡ ಅಂಥ ಸಮಸ್ಯೆ ಆಗಬಾರ್ದು ಬೆಡ್ಡು, ಆಕ್ಸಿಜನ್, ವೆಂಟಿಲೇಟರ್ ಸಮಸ್ಯೆಗೆ. ಹಾಗಾಗಿ ಯಾವ ರೀತಿಯ ಕ್ರಮಕ್ಕೆ ಬಿಬಿಎಂಪಿ ಮುಂದಾಗಿದೆ ಭವ್ಯ?
ಈಗ 100ಕ್ಕೂ ಹೆಚ್ಚು ಸಕ್ರಿಯ ಪ್ರಕರಣಗಳು ಇರುವ ಕಾರಣಕ್ಕಾಗಿ ಸದ್ಯ ಬಿಬಿಎಂಪಿ ಆಗಿರ್ಬೋದು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಹಳಷ್ಟು ಅಲರ್ಟ್ ಆಗಿದ್ದಾರೆ. ಪ್ರಮುಖವಾಗಿ ಸಿಲಿಕಾನ್ ಸಿಟಿಯಲ್ಲಿ ಕೊರೋನಾ ಸೋಂಕು ಹೆಚ್ಚುತ್ತಿರೋ ಹಿನ್ನೆಲೆ, ಯಾಕಂದ್ರೆ ಇದನ್ನ ಹೇಳ್ಬಾರ್ದು, ಆದ್ರೂ ಕೂಡ ಸೋಂಕಿನಿಂದ ಯಾರಾದ್ರೂ ಮೃತಪಟ್ಟರೆ ಗೌರವಯುತವಾಗಿ ಅಂತ್ಯ ಸಂಸ್ಕಾರ ಮಾಡಲು ಪಾಲಿಕೆ ತಯಾರಿಯಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ 3 ಸಾವಾಗಿದೆ, ಇನ್ನು ಸಾವು ಆಗ್ಬಾರ್ದಂತ ಈಗಾಗಲೇ ಎಲ್ಲಾ ರೀತಿಯ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಂಡಿರುವಂತದ್ದು. ನಗರದ 12 ವಿದ್ಯುತ್ ಚಿತಾಗಾರದ ಪೈಕಿ 4 ಚಿತಾಗಾರವನ್ನ ಕೂಡ ಈಗಾಗಲೇ ಮೀಸಲಿಟ್ಟಿದ್ದಾರೆ. ಅಂದ್ರೆ ಹಿಂದಿನ ಅಲೆಗಳ ವೇಳೆ ಅಂತ್ಯ ಸಂಸ್ಕಾರಕ್ಕೆ ಚಿತಾಗಾರಕ್ಕೆ ತೀವ್ರ ಸಮಸ್ಯೆ ಕೂಡ ಉಂಟಾಗಿತ್ತು. ಕುಟುಂಬಸ್ಥರಿಗೆ ನೋಡೋಕೆ ಕೂಡ ಆಗದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಸದ್ಯ 8 ವಲಯದಲ್ಲಿ ಕೂಡ ತಲಾ 1 ಆಂಬ್ಯುಲೆನ್ಸ್ ಮೀಸಲಿಟ್ಟಿದ್ದಾರೆ. ಹಾಗೇನೆ ಕಳೆದ ಕೊರೋನಾದಲ್ಲಿ ಹಲವು ಶವಗಳಿಗೆ ಗೌರವ ಕೊಡದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಮತ್ತೊಂದ್ ಕಡೆ ಇವತ್ತು ಬಿಬಿಎಂಪಿ ಅಧಿಕಾರಿಗಳು ಖಾಸಗಿ ಆಸ್ಪತ್ರೆ ಜೊತೆ ಹೈವೊಲ್ಟೇಜ್ ಮೀಟಿಂಗ್ ಅನ್ನು ಕೂಡ ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಇಟ್ಟಿರುವಂತದ್ದು. ಯಾಕಂದ್ರೆ ಸಭೆಯಲ್ಲಿ ಕೋವಿಡ್ ಮುಂಜಾಗ್ರತೆಗೆ ಆಸ್ಪತ್ರೆಯಲ್ಲಿ ಏನೆಲ್ಲ ಇರಬೇಕು ಎಂಬುದರ ಬಗ್ಗೆ ಚರ್ಚೆ ಆಗುವ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಈಗಾಗಲೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗಾಗಲೇ ಕೋವಿಡ್ ಟೆಸ್ಟ್ ಮಾಡೋದಾಗಿರ್ಬೋದು ಮುಂಜಾನೆ ನಿನ್ನೆಯಿಂದ ಕೂಡ ಚಾಲ್ತಿಯಲ್ಲಿರುವಂತದ್ದು. ಸೊ ಸದ್ಯ ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ಖಾಸಗಿ ಆಸ್ಪತ್ರೆಯವರ ಸಾಥನ್ನ ತೆಗೆದುಕೊಂಡು ಸುಮಾರು 3 ತಿಂಗಳಿಗೆ ಆಗುವಷ್ಟು ಬೆಡ್ ಆಗಿರ್ಬೋದು, ಆಕ್ಸಿಜನ್ ಆಗಿರ್ಬೋದು, ವೆಂಟಿಲೇಷನ್ ಸೇರಿದಂತೆ ಕ್ರಮ ಕೈಗೊಳ್ಳಲು ಇವತ್ತು ಕಮಿಷನ್ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಚರ್ಚೆ ಕೂಡ ಆಗುತ್ತೆ. ಸದ್ಯ ಸಿಲಿಕಾನ್ ಸಿಟಿಯಲ್ಲಿ ಕೊರೋನಾ ಸಂಖ್ಯೆ ಸುಮಾರು 23 ಜನರಲ್ಲಿ ಇರುವಂತದ್ದು. ಸೊ ಹೀಗಾಗಿ ಇನ್ನಷ್ಟು ಕೇಸ್ಗಳು ಜಾಸ್ತಿ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮವಾಗಿ ಪಾಲಿಕೆ ಕೂಡ ಕೆಲವೊಂದು ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಸದ್ಯ ಹಾಗೇನೆ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಬಿಬಿಎಂಪಿ ವಾರ್ಡ್ಗಳಲ್ಲಿ ನಿನ್ನೆ ಕೂಡ ಬಹಳಷ್ಟು ಅಂದ್ರೆ ಒಟ್ಟು 24 ಗಂಟೆಯಲ್ಲಿ 2263 ಜನರಿಗೆ ಕೊರೋನಾ ಟೆಸ್ಟ್ ಮಾಡಲಾಗಿತ್ತು. ಸೊ ಇವತ್ತು ಕೂಡ ಕೊರೋನಾ ಟೆಸ್ಟ್ ಮುಂಜಾನೆಯಿಂದ ಕೂಡ ನಡೀತಾ ಇರುವಂತದ್ದು. ಕೆಲವೊಂದು ಕಡೆಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಜನರೇ ಬಂದು ಒಂದು ಟೆಸ್ಟ್ಗೆ ಕೂಡ ಒಳಗಾಗ್ತಿದ್ದಾರೆ. ಕೆಲವೊಂದು ಕಡೆಗಳಲ್ಲಿ ಈಗಾಗಲೇ ಅಂದ್ರೆ ವಾರ್ಡ್ ಮಟ್ಟದಲ್ಲಿ ಸಿಬ್ಬಂದಿಗಳು ಕೆಲವರನ್ನ ಕರೆದು ಅಂದ್ರೆ ದಿನಕ್ಕೆ 25 ಟೆಸ್ಟ್ ಗಳನ್ನ ಮಾಡ್ಬೇಕಂತ ಹೇಳಲಾಗಿದೆ. ಸೊ ಹೀಗಾಗಿ ಅಂದ್ರೆ ಸಿಬ್ಬಂದಿಗಳು ಕೂಡ ಕೊರೋನಾ ಟೆಸ್ಟ್ ಅನ್ನ ಮಾಡೋದಕ್ಕೆ ಈಗಾಗಲೇ ಜಾಗೃತಿ ಆಗಿರ್ಬೋದು, ಅಂದ್ರೆ ಯಾರು ಕೂಡ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಚಳಿ ಇರುವ ಕಾರಣಕ್ಕಾಗಿ ಬಹಳಷ್ಟು ಜನರಲ್ಲಿ ಕೆಮ್ಮು ಆಗಿರ್ಬೋದು, ಜ್ವರ ಆಗಿರ್ಬೋದು, ಕೆಲವೊಂದು ಲಕ್ಷಣಗಳು ಇರುವಂತದ್ದು. ಅದನ್ನೇ ನಾವು ಕೊರೋನಾ ಅಂತ ತಿಳ್ಕೊಂಡು ಮಾನಸಿಕವಾಗಿ ಅಸ್ವಸ್ಥರಾಗಬಾರ್ದು. ಏನೇ ಇದ್ರೂ ಕೂಡ ತಕ್ಷಣ ಸ್ಥಳೀಯ ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಹಾಗೇನೆ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಕೋವಿಡ್ ಟೆಸ್ಟ್ ಅನ್ನ ಮಾಡ್ಕೊಳ್ಳಿ. ಒಂದ್ ವೇಳೆ ಕೊರೋನಾ ಕನ್ಫರ್ಮ್ ಆದ್ರೆ ಅದಕ್ಕೆ ಬೇಕಾದಂತಹ ಗುಣಮಟ್ಟದ ಔಷಧಿ ಆಗಿರ್ಬೋದು, ಹಾಗೇನೆ ವೆಂಟಿಲೇಟರ್ ಆಗಿರ್ಬೋದು, ಬೆಡ್ನ ವ್ಯವಸ್ಥೆಯನ್ನ ಕೂಡ ಈಗಾಗಲೇ ಮಾಡಿರುವಂತದ್ದು. ಬಟ್ ಎಲ್ಲ ನಿನ್ನೆ ಸಿಎಂ ಹೇಳಿದಾಗ ಈಗ ಅಧಿಕಾರಿಗಳು ಕೂಡ ಹೇಳೋದು ಯಾರು ಕೂಡ ಪ್ಯಾನಿಕ್ ಆಗುವ ಅಗತ್ಯ ಇಲ್ಲ. ಅಂದ್ರೆ ಕಳೆದ 2-3 ವರ್ಷಗಳ ಹಿಂದೆ ಕೊರೋನಾ ಬಂತು, ಬಹಳಷ್ಟು ಸಾವು ನೋವುಗಳಾಗಿತ್ತು. ಸೊ ಅದೇ ರೀತಿ ಈಗ ಆಗುತ್ತೆ ಅಂತ. ಬಟ್ ಈ ಸಂದರ್ಭದಲ್ಲಿ ಬಹಳಷ್ಟು ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಸೊ ಯಾರು ಕೂಡ ಪ್ಯಾನಿಕ್ ಆಗುವ ಅವಶ್ಯಕತೆ ಇಲ್ಲ ಅಂತ ಅಧಿಕಾರಿಗಳು ಕೂಡ ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ದಿವ್ಯಾ,
ಈಗ ಜನಜಾಗೃತಿ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ. ಯಾಕಂದ್ರೆ ಕೋವಿಡ್ ಟೈಮ್ ಅಂದಾಗ ಅವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಭಯಭೀತರಾಗಿದ್ದರು, ಆತಂಕದಲ್ಲಾಗಿದ್ದರು. ಆತಂಕದಲ್ಲೇ ಎಷ್ಟೋ ಮಂದಿ ಸಾವಿಗೀಡಾಗಿದ್ದನ್ನು ನಾವು ನೋಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಜನರಿಗೊಂದಷ್ಟು ಜಾಗೃತಿ ಬೇಕಾಗುತ್ತೆ. ಪ್ರಿಕಾಷನ್ ಮೆಷರ್ಸನ್ನು ತಗೊಳ್ಬೇಕು ಅಂತ ಹೇಳಿ ಕೇವಲ ಅನೌನ್ಸ್ಮೆಂಟ್ ಮಾಡೋದಕ್ಕಿಂತ ಅದನ್ನು ಕಾರ್ಯರೂಪಕ್ಕೆ ತರೋ ನಿಟ್ಟಿನಲ್ಲಿ ಬಿಬಿಎಂಪಿ ಯಾವ ರೀತಿ ಕಾರ್ಯೋನ್ಮುಖವಾಗಿದೆ, ವಿಶೇಷವಾಗಿ ಶಾಲೆಗಳಲ್ಲಿ ಭವ್ಯ, ಶಾಲೆಗಳಲ್ಲಿ ಮಾಸ್ಕ್ ಕಡ್ಡಾಯ ಮಾಡೋದು ಅಥವಾ ಮಕ್ಕಳಿಗೊಂದಷ್ಟು ತಿಳಿಸ್ಕೊಡೋದು. ಈಗ ದೊಡ್ಡವರು ಅಷ್ಟೇ, ಇವಾಗ 2 ವರ್ಷ ಕೋವಿಡ್ ಇಲ್ಲ ಅಂತ ಹೇಳಿ ಬೇರೆ ಲೈಫ್ ಸ್ಟೈಲಿಗೆ ಸ್ವಿಚ್ ಆಗಿಬಿಟ್ಟಿದ್ದಾರೆ. ಶುಚಿತ್ವದ ಬಗ್ಗೆ ಅಷ್ಟು ಗಮನ ಇಲ್ಲ, ರಸ್ತೆಯಲ್ಲಿ ಉಗುಳೋರ್ ಸಂಖ್ಯೆ ಜಾಸ್ತಿ ಆಗಿದೆ. ಸೊ ಇಂಥ ಸಂದರ್ಭದಲ್ಲಿ ಹೇಗೆ ಅಂತ?
ಎಸ್, ಖಂಡಿತ. ಯಾಕಂದ್ರೆ ಈಗ ಕ್ರಿಸ್ಮಸ್ ಮತ್ತೆ ಹೊಸ ವರ್ಷಾಚರಣೆ ಇರುವ ಕಾರಣಕ್ಕಾಗಿ ಸಾಲು ಸಾಲು ರಜೆಗಳು ಕೂಡ ಇರುವಂತದ್ದು. ಸಾಲು ಸಾಲು ರಜೆ ಇರುವ ಸಂದರ್ಭದಲ್ಲಿ ಮೋಜು ಮಸ್ತಿ ಮಾಡೋದು ಕಾಮನ್. ಆದ್ರೆ ಆ ಸಂದರ್ಭದಲ್ಲಿ ಸದ್ಯ ನಮಗೂ ಕೂಡ ಅರಿವಿರ್ಬೇಕು, ಈಗ ಕೊರೋನಾ ಬಂದಿದೆ, ಸೊ ಸಾರ್ವಜನಿಕ ಪ್ರದೇಶಗಳಲ್ಲಿ ಹೋಗುವಾಗ ನಾವ್ ಯಾವ ರೀತಿ ನಮ್ಮನ್ನ ಜಾಗೃತೆಯಿಂದ ಮಾಡ್ಕೋಬೇಕು. ಯಾಕಂದ್ರೆ ಪ್ರಮುಖವಾಗಿ ಈಗಾಗಲೇ ಶಾಲೆಗಳಲ್ಲಿ ಮಾಸ್ಕ್ ಕಡ್ಡಾಯ ಮಾಡುವ ಸಾಧ್ಯತೆ ಕೂಡ ಇರುವಂತದ್ದು, ಈಗಾಗಲೇ ಅದರ ಬಗ್ಗೆ ನಿನ್ನೆ ಕೂಡ ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ಸೊ ಜ್ವರ ಹಾಗೂ ಕೆಮ್ಮು ಇರುವ ಮಕ್ಕಳಿಗೆ ರಜೆಯನ್ನ ಕೊಡೋದಕ್ಕೆ ಕೂಡ ಈಗಾಗಲೇ ಪ್ಲಾನ್ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಪ್ರಮುಖವಾಗಿ ಸಾರಿಗೆಯನ್ನ ತೆಗೆದುಕೊಳ್ಳೋದಾದ್ರೆ ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಮಾಸ್ಕ್ ಅಂದ್ರೆ ಪ್ರತಿಯೊಬ್ರು ಕೂಡ ಕಡ್ಡಾಯವಾಗಿ ಮಾಸ್ಕ್ ಅನ್ನ ಹಾಕ್ಲೇಬೇಕಾಗುತ್ತೆ. ಯಾಕಂದ್ರೆ ಥಿಯೇಟರ್ ಒಳಗೆ ಮಾಸ್ಕ್ ಕಡ್ಡಾಯ ಆಗುತ್ತೆ. ಯಾಕಂದ್ರೆ AC ಇದ್ದಾಗ ಒಂದೇ ಕಡೆ ಎಲ್ಲರೂ ಇದ್ದಾಗ ಕೊರೋನಾ ಯಾರಿಗಾದ್ರೂ ಸೋಂಕು ಇದ್ರೆ ಹರಡುವ ಸಾಧ್ಯತೆ ಇರುತ್ತೆ. ಸೊ ಒಳಾಂಗಣದಲ್ಲಿ ಇರುವಾಗ ಪ್ರತಿಯೊಬ್ರು ಕೂಡ ಮಾಸ್ಕ್ ಕಡ್ಡಾಯ ಹಾಕ್ಬೇಕು. ಮಾರುಕಟ್ಟೆ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಮಾಲ್ ಆಗಿರ್ಬೋದು, ಹೀಗೆ ಅಂದ್ರೆ ಸಾರ್ವಜನಿಕರು ಎಲ್ಲೆಲ್ಲ ಸೇರ್ತಾರೆ ಆ ಪ್ರದೇಶಗಳಲ್ಲಿ ನಮ್ಮನ್ನ ನಾವು ಜಾಗೃತಿ ಮಾಡ್ಕೊಂಡ್ರೆ ಕೊರೋನಾ ಸೋಂಕನ್ನ ತಡೆಗಟ್ಟೋದಕ್ಕೆ ಎಲ್ಲರೂ ಕೂಡ ಸಿದ್ಧರಾಗ್ಬೋದು. ಒಂದು ವೇಳೆ ಒಂದು ಚೂರು ನಾವು ಕಣ್ತಪ್ಪಿ ಮಾಸ್ಕ್ ಹಾಕದೆ ಸಾರ್ವಜನಿಕ ಪ್ರದೇಶಗಳಲ್ಲಿ ತಿರುಗಾಡಿದ್ರೆ, ಸೊ ಈಗಾಗಲೇ ಬೆಂಗಳೂರನ್ನ ತೆಗೆದುಕೊಳ್ಳೋದಾದ್ರೆ 23 ಆಕ್ಟಿವ್ ಕೇಸ್ಗಳು ಇರುವಂತದ್ದು. ಸೊ 23 ಆಕ್ಟಿವ್ ಕೇಸ್ಗಳಲ್ಲಿ ಅವರ ಜೊತೆ ಬಹಳಷ್ಟು ಜನ ಸಂಪರ್ಕ ಹೊಂದಿರೋರು ಇರ್ತಾರೆ, ಅವರ ಕುಟುಂಬಸ್ಥರಿರ್ತಾರೆ ಅಥವಾ ಸ್ನೇಹಿತರಿರ್ತಾರೆ. ಸೊ ಅವ್ರಿಗೆ ಕೂಡ ಸೋಂಕು ಬಂದಿರೋ ಕಾರಣಕ್ಕಾಗಿ ಅಂದ್ರೆ ಪ್ರತಿಯೊಬ್ರು ಕೂಡ ಮಾಸ್ಕ್ ಧರಿಸ್ಕೊಂಡು ಹೋದ್ರೆ ಒಳ್ಳೇದಂತ ಈಗಾಗಲೇ ಅಧಿಕಾರಿಗಳು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಪ್ರಮುಖವಾಗಿ ಗರ್ಭಿಣಿಯರು ಹಾಗೇನೆ 60 ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಮಾಸ್ಕ್ ಅನ್ನ ಹಾಕ್ಲೇಬೇಕಂತ ಈಗಾಗಲೇ ಹೇಳಿದ್ದಾರೆ. ಯಾಕಂದ್ರೆ ಸೋಂಕು ತಕ್ಷಣ ಅವರಿಗೆ ಆವರಿಸುವ ಕಾರಣಕ್ಕಾಗಿ ಅಲರ್ಟ್ ಆಗಿರುವಂತೆ ಈಗಾಗಲೇ ಅಧಿಕಾರಿಗಳು ಸೂಚನೆ ಕೊಟ್ಟಿರುವಂತದ್ದು. ದಿವ್ಯಾ.
ರೈಟ್, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.